Angel Yubha Kannadati YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ ಮಿಥುನ ರಾಶಿಯ ವೀಕ್ಷಕರೇ, ಇಂದು ನಿಮ್ಮ 2026ರ ಸಂಪೂರ್ಣ ವರ್ಷ ತಿಳಿದುಕೊಳ್ಳೋಣ. ಈ ವರ್ಷ ನಿಮ್ಮ ಬುದ್ಧಿಶಕ್ತಿ, ಸಂವಹನ ಸಾಮರ್ಥ್ಯ ಹಾಗೂ ಹೊಸ ಕಲಿಕೆಯ ಉತ್ಸಾಹಕ್ಕೆ ದೇವರ ಕೃಪೆ ತುಂಬ ಬಲವಾಗಿರುತ್ತದೆ. ಯಾವ ಕ್ಷೇತ್ರದಲ್ಲಿ ಅಭಿವೃದ್ಧಿ, ಯಾವ ಗ್ರಹಗಳಿಂದ ಶಕ್ತಿ, ಯಾರಿಂದ ಬೆಂಬಲ, 2026ರ ನಿಮ್ಮ ಜೀವನಯಾನ ಏನು ಹೇಳುತ್ತದೆ, ಇದನ್ನೆಲ್ಲ ಗಮನದಿಂದ ಕೇಳಿ. ಮಿಥುನ ರಾಶಿಯ ಮೂಲತತ್ವ: ಚುರುಕು ಮನಸ್ಸು, ಬದಲಾವಣೆಗಳಿಗೆ ಶೀಘ್ರ ಹೊಂದಿಕೆ, ಸಂಭಾಷಣೆಯ ಶಕ್ತಿ, ಆಲೋಚನೆ, ವಿಶ್ಲೇಷಣೆಯಲ್ಲಿ ಪರಿಣಿತಿ. 2026ರಲ್ಲಿ ನಿಮ್ಮ ಬುದ್ಧಿಶಕ್ತಿ ದೊಡ್ಡ ಆಸ್ತಿ. ಹೊಸ ವಿಚಾರಗಳು, ಹೊಸ ಅವಕಾಶಗಳು, ಹೊಸ ಸಂಪರ್ಕಗಳು ಎಲ್ಲವೂ ನಿಮ್ಮ ಕಡೆಗೆ ಬರುತ್ತವೆ. 2026ರ ಗ್ರಹ ಸ್ಥಿತಿ: ಗುರು ಜ್ಞಾನ, ಶಿಕ್ಷಣ, ವಿದೇಶ ಅವಕಾಶಗಳು, ಹೊಸ ಗುರುಗಳು ಅಥವಾ ಮೆಂಟರ್ಗಳ ಅನುಗ್ರಹ, ವಿದ್ಯಾರ್ಥಿಗಳಿಗೆ ವಿಶೇಷ ಫಲ, ಜೀವನದಲ್ಲಿ ಹೊಸ ದಾರಿಗಳು ತೆರೆಯುವ ವರ್ಷ. ಶನಿ ಕರ್ಮಫಲದ ಪರೀಕ್ಷೆಗಳು, ಸಂಬಂಧ, ಕಚೇರಿ ಜವಾಬ್ದಾರಿಗಳು, ಕುಟುಂಬದಲ್ಲಿ ಸಮತೋಲನ ಅಗತ್ಯ. ನಿಮ್ಮ ಶ್ರಮಕ್ಕೆ ಸ್ಪಷ್ಟ ಫಲ, ಆದರೆ ನಿಧಾನವಾಗಿ ದೊರೆಯುವುದು. Rahu Ketu ಸೋಷಿಯಲ್ ಲೈಫ್ ಬಲವಾಗುವುದು, ಹೊಸ ಮಿತ್ರರು, ಹೊಸ ವಲಯ, ಅರಿಯದ ಪ್ರಯಾಣಗಳು, ತಂತ್ರಜ್ಞಾನ, ಡಿಜಿಟಲ್ ಕ್ಷೇತ್ರದಲ್ಲಿ ಬೆಳವಣಿಗೆ. ಉದ್ಯೋಗ ಮತ್ತು ವ್ಯವಹಾರ. ಉದ್ಯೋಗ ಜನವರಿಯಿಂದ ಫೆಬ್ರವರಿ, ಹಳೆಯ ಕಾರ್ಯಗಳಿಗೆ ಪರಿಹಾರ, ಕಾರ್ಯಭಾರ ಕಡಿಮೆ. ಮಾರ್ಚಿಂದ ಮೇ, ಹೊಸ ಸ್ಥಾನಮಾನ, ವರ್ಗಾವಣೆ ಅಥವಾ ಹೊಸ ಜವಾಬ್ದಾರಿ, ಯಾರೂ ನಿರೀಕ್ಷಿಸದ ಅವಕಾಶ ನಿಮ್ಮತ್ತ ಬರುವುದು. ಜೂನಿಂದ ಅಕ್ಟೋಬರ್, ಪ್ರಮುಖ ಯೋಜನೆಗಳು ಯಶಸ್ಸು, ನಿಮ್ಮ ಬುದ್ಧಿವಂತಿಕೆ, ಮಾತಿನ ಜಾಣ್ಮೆ ಎಲ್ಲರ ಮೆಚ್ಚುಗೆ. ನವೆಂಬರಿಂದ ಡಿಸೆಂಬರ್, ಕಚೇರಿಯಲ್ಲಿ ಗೌರವ, ಮಾನ್ಯತೆ, ಹೊಸ ಜನರ ಸಂಪರ್ಕದಿಂದ ಲಾಭ. ವ್ಯವಹಾರ, ವಿದೇಶ ಕ್ಲೈಂಟ್ಸ್ ಹೆಚ್ಚಾಗುವ ವರ್ಷ, ಹೊಸ ಐಡಿಯಾಗಳು ಹಣಕ್ಕೆ ಮಾರ್ಪಡುವ ಸಮಯ. ಪಾಲುದಾರಿಕೆ ಜಾಗ್ರತೆ ಅವಶ್ಯ. ಡಿಜಿಟಲ್ ಮೀಡಿಯಾ, ಕಲಿಕಾ ಕ್ಷೇತ್ರದಲ್ಲಿ ಅದೃಷ್ಟ. ಆರ್ಥಿಕ ಸ್ಥಿತಿ: ಮೊದಲಾರ್ಧ ಆದಾಯ ಸುಧಾರಣೆ, ಲಕ್ಷ್ಯಗಳನ್ನು ನಿಗದಿಪಡಿಸಿದರೆ ವೇಗವಾಗಿ ಸಾಧನೆ. ಜೂನಿಂದ ಸೆಪ್ಟೆಂಬರ್, ಹೂಡಿಕೆಗಳಲ್ಲಿ ಜಾಣ್ಮೆ, ಅತಿಥಿ ಖರ್ಚು ತಪ್ಪಿಸಿ, ಆನ್ಲೈನ್ ವಂಚನೆಯಿಂದ ದೂರವಿರಿ. ಅಕ್ಟೋಬರ್ ನಂತರ ಹಣದ ಒಳಹರಿವು ಬಲವಾಗಿ, ಆಸ್ತಿ, ಜಮೀನು, ವಾಹನ ಉತ್ತಮ ಸಮಯ, ಕುಟುಂಬಕ್ಕೆ ಹಣಕಾಸು ಸಹಾಯ ನೀಡುವ ಸಂದರ್ಭ. ಪ್ರೇಮ ಮತ್ತು ವೈವಾಹಿಕ ಜೀವನ.
ಅವಿವಾಹಿತರು, ಹೊಸ ಸಂಬಂಧ ಸಾಧ್ಯತೆ. ನಿಮ್ಮ ಮಾತಿನ ಶೈಲಿ ಒಬ್ಬರನ್ನು ಆಕರ್ಷಿಸುತ್ತದೆ. ವಿಚಾರಿಸಿ ನಿಧಾನವಾಗಿ ಮುಂದುವರೆದರೆ ಉತ್ತಮ. ವಿವಾಹಿತರು, ಸಂಭಾಷಣೆ ಮುಖ್ಯ. ನಿಮ್ಮ ಶಾಂತ ಮನಸ್ಸು ಮನೆಯ ಶಾಂತಿಗೆ ಕಾರಣ. ಜುಲೈಯಿಂದ ಆಗಸ್ಟ್, ಸಣ್ಣ ಗೊಂದಲ, ಆದರೆ ಸಹಜವಾಗಿ ಪರಿಹಾರ. ಗುರುಗ್ರಹದ ಕೃಪೆಯಿಂದ ನಂಬಿಕೆ, ಆತ್ಮೀಯತೆ, ಮನದ ಶಾಂತಿ ಎಲ್ಲವೂ ಹೆಚ್ಚಾಗುತ್ತವೆ. ಕುಟುಂಬ ಮತ್ತು ಮನೆ. ಮನೆಯ ವಾತಾವರಣ ಸುಧಾರಣೆ, ಸಹೋದರ ಸಹೋದರಿಯರಿಂದ ಬೆಂಬಲ, ಮಕ್ಕಳ ಶಿಕ್ಷಣ, ಟ್ಯಾಲೆಂಟ್ ಬೆಳವಣಿಗೆ. ಜೂನಿಂದ ಜುಲೈ, ಕುಟುಂಬ ಸಭೆಗಳು, ಪ್ರಯಾಣಗಳು, ಮನೆ ನವೀಕರಣಕ್ಕೆ, ಹೊಸ ಮನೆ ಯೋಜನೆಗಳಿಗೆ ಉತ್ತಮ ಸಮಯ. ಆರೋಗ್ಯ ಮತ್ತು ಆತ್ಮಶಕ್ತಿ. ಶಾರೀರಿಕ ಆರೋಗ್ಯ ಫೆಬ್ರವರಿಯಿಂದ ಜೂನ್, ನಿದ್ರೆ, ಒತ್ತಡ, ಉಸಿರಾಟ, ಅಲರ್ಜಿಗಳು ಉಂಟಾಗಬಹುದು. ಮೊಬೈಲ್ ಜಾಸ್ತಿ ಮಾಡಿದರೆ ಮಾನಸಿಕ ದಣಿವು. ಪರಿಹಾರ: 20 ನಿಮಿಷ ವಾಕಿಂಗ್, ಯೋಗ ಮತ್ತು ಉಸಿರಾಟಾಭ್ಯಾಸ. ನೀರಿನ ಸೇವನೆ ಹೆಚ್ಚಿಸಬೇಕು. ಆತ್ಮಶಕ್ತಿ: ಧ್ಯಾನ ಮಾಡಿದರೆ ಮಂತ್ರಬಲವು ಹೆಚ್ಚಾಗುತ್ತದೆ. ಬಿದ್ದ ಮನಸ್ಸು ಮತ್ತೆ ಬೆಳಕಿಗೆ ಬರುತ್ತದೆ. ದೇವರ ಕೃಪೆ ಮತ್ತು ಉಪಾಯಗಳು. ಬುಧವಾರ ತುಳಸಿ ಗಿಡಕ್ಕೆ ನೀರು, ಬಿಳಿ ಹೂವಿನ ಪೂಜೆ, ಹಸಿರು ಬಟ್ಟೆ ಅಥವಾ ಆಭರಣ ಧರಿಸಿದರೆ ಶಾಂತಿ. ಮಂತ್ರ: ಓಂ ಬುಧಾಯ ನಮಃ 108 ಬಾರಿ. ಪ್ರತಿದಿನ ಬೆಳಗ್ಗೆ 5 ನಿಮಿಷ ಪ್ರಾರ್ಥನೆ. ವರ್ಷದ ಸಾರಾಂಶ. ಮಿಥುನ ರಾಶಿ 2026: ಹೊಸ ಅವಕಾಶಗಳು, ವಿದೇಶ ವಿದ್ಯಾಭ್ಯಾಸದಲ್ಲಿ ಬೆಳವಣಿಗೆ, ಉದ್ಯೋಗ ಮಾನ್ಯತೆ, ಸಂಪರ್ಕ ವಲಯ ಬಲವಾಗುವುದು, ಹಣಕಾಸು ಸುಧಾರಣೆ, ಸಂಪರ್ಕ, ಸಂಭಾಷಣೆ ನಿಮ್ಮ ದೊಡ್ಡ ಶಕ್ತಿ. ಮಂತ್ರ: ಬುದ್ಧಿ ಬೆಳಗಲಿ, ಮಾತು ಶಾಂತಿಯಾಗಲಿ. ದೇವರ ಕೃಪೆ 2026ರಲ್ಲಿ ನಿಮ್ಮ ಹೆಜ್ಜೆಗಳನ್ನು ರಕ್ಷಿಸಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.